ನಮಸ್ಕಾರ, ನಾನು ಸೋಮಾ ಲೋಕನಾಥ್ ಅಂತ ಅಡ್ವೊಕೇಟ್ ಮಾತಾಡ್ತಿರೋದು. ಈ ನಮ್ಮ ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ಹೊಸದಾಗಿ 7 ವರ್ಷದ ಕೆಳಗಡೆ ಅಂಗಡಿಗಳು ಮತ್ತು ಶೌಚಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಅಂಗಡಿಗಳನ್ನು ಸಂಬಂಧಪಟ್ಟವರಿಗೆ ಕೊಡ್ತಾ ಹೋಗ್ತಾರೆ. ಆದರೆ ಸಾರ್ವಜನಿಕರಿಗಾಗಿ ನಿರ್ಮಿಸಿದಂಥ ಶೌಚಾಲಯವನ್ನು ಬೀಗ ಹಾಕ್ಕೊಂಡು ಅದು ಗೋದಾಮು ಮಾಡ್ಕೊಳ್ಳೋದು ಮತ್ತು ಖಾಸಗಿಯವ್ರಿಗೆ ಉಪಯೋಗಕ್ಕೆ ಅವ್ರು ಬೀಗ ಹಾಕ್ಕೊಂಡು ಉಪಯೋಗಿಸೋ ಥರ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅದು ಖಾಸಗಿಯವರು ಯಾರು ಅನ್ನೋದು ಗೊತ್ತಿಲ್ಲ, ಮತ್ತು ಅದು ಯಾಕೆ ಬೀಗ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಈ ಶೌಚಾಲಯದ ಅನುಕೂಲತೆ ಸಾರ್ವಜನಿಕರಿಗೆ ಮಾಡಿದ್ದೇ ಹೊರತು ಯಾರಿಗೋ ಖಾಸಗಿಯವ್ರಿಗಲ್ಲ. ಸಾರ್ವಜನಿಕರ ಹಣ ಸಾರ್ವಜನಿಕರ ಅನುಕೂಲಕ್ಕೆ ಉಪಯೋಗ ಆಗದೆ ಖಾಸಗಿಯವರ ಉಪಯೋಗಕ್ಕೆ ಮಾಡಿದಂಥ ರೀತಿಯಲ್ಲಿ ನೀವು ಅನುವು ಮಾಡಿಕೊಟ್ರೆ ಇದು ಯಾವ ನ್ಯಾಯ? ನಾನು ಈಗ ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಆ ಶೌಚಾಲಯವನ್ನು ಸಾರ್ವಜನಿಕರ ಅನುಕೂಲಕ್ಕೆ ತಕ್ಕಂತೆ ಉಪಯೋಗಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.